ಗಂಡನಾದವನು ಹೆಂಡತಿಗೆ, ಮಕ್ಕಳಿಗೆ ತನ್ನ ಲಿಮಿಟೇಷನ್ಸ್ನ, ತನ್ನ ಪರಿಧಿಯನ್ನು ಹಾಕ್ಕೊಡೋಂಥ ವ್ಯವಸ್ಥೆ ಮಾಡಬೇಕು. ನಮ್ಮ ಸಂಪಾದನೆ ಇಷ್ಟಿದೆ, ಇಷ್ಟರಲ್ಲಿ ನಾವು ಹೇಗೆ ಬದುಕಬೇಕು, ಅದನ್ನೇ ಬಜೆಟ್ ಅಂತ ಹೇಳಿ ಮಾಡ್ತಾರೆ ಸರ್ಕಾರದವರು. ಅದೇ ರೀತಿಯಲ್ಲಿ ಮನೆಯಲ್ಲಿ ಕೂಡ ಪ್ಲ್ಯಾನಿಂಗ್ ಇದ್ದರೆ ಈ ಥರ ಸಮಸ್ಯೆ ಬರೋದಿಲ್ಲ. ನಿನಗೇನು ಗೊತ್ತು, ನಿನಗೆ ಯಾಕೆ ಬೇಕು, ಬಾಯಿ ಮುಚ್ಕೊಂಡಿರು, ನಾನೆಲ್ಲ ನೋಡ್ಕೋತೀನಿ. ಗಾಡಿ ಅನ್ನೋದು ಒಂದೇ ಚಕ್ರದಲ್ಲಿ ನಡೆಯೋದಿಲ್ಲ, 2 ಚಕ್ರನಾದರೂ ಕನಿಷ್ಠ ಇರಲೇಬೇಕು. 4 ಚಕ್ರ ಇದ್ದರೆ ಬಹಳ ಸಂತೋಷ, 6 ಚಕ್ರ ಇದ್ದರೆ ಇನ್ನೂ ಜಾಸ್ತಿ ಜನ ತುಂಬ್ಕೋಬಹುದು. ಆದರೆ 2 ಚಕ್ರ ಇದ್ದರೆ ಸಂಸಾರದ 4 ಮಕ್ಕಳು, ಗಂಡ ಹೆಂಡತಿ 2 ಮಕ್ಕಳನ್ನು ಜೀವನ ನಡೆಸೋದಕ್ಕೆ ಬಹಳ ಸುಂದರವಾಗಿರುವಂತಹ ಗಾಡಿಯಾಗಿರುತ್ತೆ. ಹಾಗೆ ಸಂಸಾರ ಚಕ್ರದಲ್ಲಿ ಗಂಡ ಮತ್ತು ಹೆಂಡತಿ ಅನ್ನೋದು ಸಮಾನವಾದ ಚಕ್ರಗಳು. ಹೆಂಡತಿಗೆ ಈ ರೀತಿಯಾದ ವ್ಯವಸ್ಥೆ ಇದೆ, ನಾವು ಹೀಗಿರೋಣ ಅಂತ ಹೇಳಿ ಡಿಸ್ಕಷನ್ ಅಂತ ಹೇಳ್ತಾರೆ. ಒಬ್ರಿಗೊಬ್ರು ವಿಮರ್ಶೆ ಮಾಡಿಕೊಂಡ್ರೆ ಆ ಸಂಸಾರ ಸುಂದರವಾಗಿರುತ್ತೆ. ಮಕ್ಕಳಿಗೆ ಸಾಧ್ಯವಾದಷ್ಟು ನಾನು ಮಕ್ಕಳ ಸಂಸ್ಕಾರ ಹೇಗಿರಬೇಕು ಅಂತ ಹಿಂದಿನ ಸಂಚಿಕೆಗಳೆಲ್ಲ ಹೇಳ್ತಾ ಇದ್ದೆ. ಮಕ್ಕಳಿಗೆ ಮನೆಯಲ್ಲಿ ಸಾಧ್ಯವಾದಷ್ಟು ಶಾಂತಿಯ ವಾತಾವರಣವನ್ನು ಕೊಡೋ ಜವಾಬ್ದಾರಿ ಪ್ರತಿಯೊಬ್ಬ ತಂದೆ ತಾಯಿಗಳಿಗೆ ಇರುತ್ತೆ. ನಿಮ್ಮ ಕಷ್ಟ ಕಾರ್ಪಣ್ಯಗಳು ಲಕ್ಷ ಇದ್ದರೂ ಕೂಡ ಅದು ಮಕ್ಕಳಿಗೆ ತಾಕದಿರೋ ಹಾಗೆ ನೋಡ್ಕೊಳ್ಳುವಂತಹ ಜವಾಬ್ದಾರಿ ಗಂಡಸರಿಗೆ ಬಹಳ ಮುಖ್ಯವಾಗಿರುತ್ತೆ. ಮನೆಯಲ್ಲಿ ಗಂಡ ಹೆಂಡತಿಯನ್ನು ದೂಷಣೆ ಮಾಡೋದು, ಹೆಂಡತಿ ನನ್ನ ಗಂಡನ ಯೋಗ್ಯತೆ ಇಷ್ಟೇ ಅಂತ ಗಂಡನನ್ನು ದೂಷಣೆ ಮಾಡೋದು, ಇವೆರಡೂ ಕೂಡ ಧರ್ಮಕ್ಕೆ ವಿರುದ್ಧವಾಗಿರುತ್ತೆ. ಯಾವಾಗ ಧರ್ಮಕ್ಕೆ ವಿರುದ್ಧವಾಗಿ ನಾವು ನಡಿತೀವಿ, ನಮಗೆ ಇರುವಂತಹ ಎಲ್ಲ ಗ್ರಹಗತಿಗಳು ಕೂಡ ಉಲ್ಟಾಗ್ತಾ ಹೋಗುತ್ತೆ. ವಕ್ರಿ ಗ್ರಹ ಅಂತ ಹೇಳ್ತಾರೆ ಜ್ಯೋತಿಷ್ಯರಲ್ಲಿ. ಅದು ವಕ್ರಿ ಆದರೆ ಪರವಾಗಿಲ್ಲ, ಕ್ರೂರ ಆಗಿಬಿಟ್ರೆ, ಸೌಮ್ಯವಾಗಿರೋ ಗ್ರಹಗಳು ಕ್ರೂರವಾಗ್ಬಿಟ್ರೆ ನಮ್ಮ ಜೀವನ ಅಸ್ತವ್ಯಸ್ತವಾಗೋಗುತ್ತೆ. ನಾವು ಆಮೇಲೆ ಹೋಗ್ತೀವಿ, ಜ್ಯೋತಿಷ್ಯರ ಹತ್ರ ಹೋಗ್ತೀವಿ, ಏನೇನೋ ಕೇಳ್ತೀವಿ, ಅವ್ರು ಹೇಳ್ತಾರೆ ಪರಿಹಾರ, ಅದನ್ನು ಮಾಡೋಕ್ಕೆ ಸಾಲ ಮಾಡ್ತೀವಿ, ಸಾಲ ಮಾಡ್ಕೊಂಡು ಮಾಡ್ತೀವಿ, ಪರಿಹಾರ ಸಿಕ್ಕಲಿಲ್ಲ, ಮತ್ತೆ ದೇವರನ್ನು ದೂಷಿಸ್ತೀವಿ. ಇಲ್ಲಿ ತಪ್ಪು ಯಾರ್ದು? ಭಗವಂತ ನಮಗೆ ಕಷ್ಟ ಕೊಟ್ಟಿದ್ದಾನ. ಕೊನೆಯದಾಗಿ ಹೇಳೋದು ಒಂದೇ, ದೇವ್ರಿಗೆ ಕಣ್ಣಿಲ್ಲ, ನಾವೇನು ಮಾಡಿದ್ರು ದೇವ್ರು ನಂಗೆ ಸಹಾಯ ಮಾಡ್ತಾ ಇಲ್ಲ, ಎಲ್ಲಿಂದ ಸಹಾಯ ಮಾಡ್ತಾನೆ? ದೇವ್ರು ನಿಮ್ಮ ಮನೆ ಒಳಗಡೆ ಬರೋಕ್ಕೆ ಬಿಡದಿರ ಇದ್ದರೆ ದೇವ್ರು ಎಲ್ಲಿಂದ ಸಹಾಯ ಮಾಡೋಕ್ಕೆ ಸಾಧ್ಯ ಇರುತ್ತೆ? ನಮ್ಮಲ್ಲಿ ನಾವು ತಪ್ಪುಗಳನ್ನು ಇಟ್ಕೊಂಡು ಬೇರೆಯವ್ರನ್ನ ದೂಷಿಸೋದು ಎಂತಹ ಒಂದು ವಿಪರ್ಯಾಸ ಯೋಚನೆ ಮಾಡಿ. ನಮ್ಮ ಎಲೆಯಲ್ಲಿ ನಾವು ಶುದ್ಧವಾದ ಅನ್ನವನ್ನು ಹಾಕ್ಕೊಂಡ್ರೆ ಶುದ್ಧವಾದ ಊಟವನ್ನು ನಾವು ಮಾಡಬಹುದು. ಎಲೆಯಲ್ಲಿ ಕಸ ಕಡ್ಡಿ ಕಾರ್ಪಣ್ಯಗಳನ್ನು ಇಟ್ಕೊಂಡ್ರೆ ನಮಗೆ ಶುದ್ಧವಾದ ಊಟ ಸಿಕ್ಕಲಿಲ್ಲ ಅಂತ ನಾವು ಬೈಕೊಂಡ್ರೆ ಯಾರು ಜವಾಬ್ದಾರರು? ಯೋಚನೆ ಮಾಡಿ.
ಮನೆಯಲ್ಲಿ ಹೆಣ್ಣು ಮಗಳಿಗೆ ಆದ್ಯತೆಯನ್ನು ಕೊಡಿ. ಆದ್ಯತೆ ಕೊಡಿ ಅಂತ ಹೇಳ್ಬಿಟ್ಟು ಏನು ಗುಲಾಮ ಆಗಬೇಕಾ ನಾನು ಹೆಂಡತಿಗೆ? ಖಂಡಿತ ಅಲ್ಲ. ಹೆಂಡತಿ ಕೂಡ ಅದೇ, ನನ್ನ ಗಂಡ ನಾನು ಹೇಳ್ದಾಗ ಕೇಳಬೇಕು ಅಲ್ಲ. ಗಂಡ ಹೆಂಡತಿ ಅನ್ನೋದು ಎರಡು ಕಣ್ಣು. ಎಡಗಣ್ಣು ಮುಚ್ಚಿದ್ರೂ ಒಂದೇ ಕಣ್ಣಲ್ಲಿ ಜಾಸ್ತಿ ಹೊತ್ತು ನೋಡೋಕ್ಕಾಗಲ್ಲ, ಬಲಗಣ್ಣು ಮುಚ್ಕೊಂಡ್ರು ಒಂದೇ ಕಣ್ಣಲ್ಲಿ ಜಾಸ್ತಿ ಹೊತ್ತು ನೋಡೋಕ್ಕಾಗಲ್ಲ ಎಡಗಣ್ಣಲ್ಲಿ. ಅದರಿಂದ ಇಬ್ಬರ ಮಧ್ಯ ಇರುವಂತಹ ಸಾಮರಸ್ಯ ಅನ್ನೋದೇ ಜೀವನ, ಸಂಸಾರ ಅಂತ ಹೇಳ್ತಾರೆ. ಮಹಾಲಕ್ಷ್ಮಿ ನೆಲೆಸಬೇಕು ಮನೆಯಲ್ಲಿ ಅನ್ನೋದಾದರೆ ಮೊದಲನೇದಾಗಿ ಹೆಣ್ಮಗಳು ಕಣ್ಣೀರು ಹಾಕಬಾರ್ದು. ಹೇಗೋ ಹಾಗೆ ಗಂಡನಾದವನು ಜೋರು ಧ್ವನಿಯಲ್ಲಿ, ಏರು ಧ್ವನಿಯಲ್ಲಿ ಕಿರ್ಚಾಡುವಂಥದ್ದು, ಮಕ್ಕಳಾಗಲಿ ಮನೆಯಲ್ಲಿ ಸುಮ್ಮನಾದರೂ ಹಠ ಮಾಡೋದು, ರೋದನೆಗಳು ಮಾಡೋದು, ಇವೆಲ್ಲ ಮಾಡಬಾರ್ದು. ಮಾಡಿದರೆ ಅಲ್ಲಿ ಜ್ಯೇಷ್ಠಾಲಕ್ಷ್ಮಿ ಬಿಟ್ಟರೆ ಮಹಾಲಕ್ಷ್ಮಿಯ ಸಾನ್ನಿಧ್ಯ ಬರೋದಿಲ್ಲ. ಯಾವಾಗ ಜ್ಯೇಷ್ಠಾಲಕ್ಷ್ಮಿ ಅನ್ನೋಳು ಮನೆ ಒಳಗಡೆ ಬರ್ತಾಳೆ, ಅಲ್ಲಿ ಅಶಾಂತಿ ಅನ್ನೋದು ದ್ವಿಗುಣ ತ್ರಿಗುಣ ಆಗ್ತಾ ಹೋಗುತ್ತೆ. ಸಣ್ಣ ಸಣ್ಣ ವಿಚಾರಕ್ಕೂ ಕಿತ್ತಾಟಗಳಾಗತ್ತೆ. ನನ್ನ ಹತ್ರ ಬರ್ತಾ ಇರೋರು ಕೇಳೋದು ಏನು ಅಂತಂದರೆ, ನಮ್ಮ ಮನೆಯಲ್ಲಿ ಅಶಾಂತಿ, ಜಗಳ ಆಗ್ತಾ ಇದೆ, ಮೂರೊತ್ತು ಗಂಡ ಹೆಂಡತಿ ಮಧ್ಯ ಯಾವಾಗಲೂ ಜಗಳ ಆಡ್ತಾ ಇರುತ್ತೆ, ನಾನು ಏನು ಹೇಳಿದ್ರು ನನ್ನ ಗಂಡ ಕೇಳೋದಿಲ್ಲ ಸ್ವಾಮಿ ಅಂತ ಹೆಂಡತಿ ಹೇಳಿದ್ರೆ, ಇವಳಿಗೆ ನನ್ನ ಒಂದು ಪರಿಧಿನೇ ಅರ್ಥ ಆಗ್ತಾ ಇಲ್ಲ ಸ್ವಾಮಿ, ಸುಮ್ಮನೆ ಹುಚ್ಚುಚ್ಚಾಗಿ ಖರ್ಚು ಮಾಡ್ತಾಳೆ. ಇದು ಜನರಲ್ಲಾಗಿ ಬರ್ತಾ ಇರೋಂತಹ ಸಮಸ್ಯೆಗಳು. ಅದಕ್ಕೋಸ್ಕರ ಏನು ಬರ್ತಾ ಇದೆ ನೋಡಮ್ಮ, ನನ್ನ ಹತ್ರ ಇಷ್ಟು ಬರ್ತಾ ಇದೆ, ಖರ್ಚಿಗೆ ನಾನು ಇಷ್ಟು ಇಟ್ಕೊಳ್ತೀನಿ, ಮನೆಗೆ ಇಷ್ಟು ಖರ್ಚು ಮಾಡೋಣ, ಉಳಿದಿದ್ದು ಈ ರೀತಿ ಸೇವಿಂಗ್ಸ್ ಮಾಡೋಣ ಅನ್ನೋ ಒಂದು ವ್ಯವಸ್ಥೆ ಇದ್ದರೆ, ಹೆಂಡತಿಯ ಜೊತೆ ವಿಮರ್ಶೆಯನ್ನು ಮಾಡ್ತಾಯಿದ್ರೆ ಆ ಮನೆಯಲ್ಲಿ ಸಾಲದ ಬಾಧೆ ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ. ಸಾಲವನ್ನು ಕೊಂಬಾಗ ಹಾಲೊಗರ ಉಂಬಂತೆ ಸಾಲಗಾರನು ಬಂದು ಸೆಳೆವಾಗ ಕಿಬ್ಬದಿಯ ಕೀಲು ಮುರಿದಂತೆ ಸರ್ವಜ್ಞ ಅಂತ. ಹಾಗೆ ಕಲಹಗಳ ಮಾಡುವುದ ಕೆರೆವುದ ಹಲವು ವ್ಯಾಪಾರಗಳ ದ್ಯೂತವ ನಿದ್ರೆಯಾಹಾರವನು ಪಾನವನು ಬಳಸುತ್ತಿರಲದು ವೃದ್ಧಿಯಪ್ಪುದು ನಿಲ್ಲಿಸೆ ನಿಲ್ಲುವುದು ಇದರ ಹೊಳೆವನು ತಿಳಿದು ನಡೆಯುವ ವಜಾಣ ರಾಮ ರಕ್ಷಿಸು ನಮ್ಮನವರತ ಅಂತ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.